ವೇದಿಕೆಯಲ್ಲಿ ಈಗ ಬಹಳ ವಿಶೇಷವಾಗಿ ಇವರಿಗೆ ನೆನಪಿನ ಕಾಣಿಕೆ ಕೊಡೋದು ಅಂತ ಹೇಳಿದ್ರೆ ಇವರೇ ಮಾಡಿರುವಂತಹ ಚಿತ್ರ, ಜನರಿಗೆ ಕೊಟ್ಟಿರುವಂತಹ ಚಿತ್ರ. ಸೊ ಫಸ್ಟ್ ಅವ್ರಿಗೊಂದು thank you ಚಪ್ಪಾಳೆ ಬರಬೇಕು Rockline Venkatesh ಸರ್ಗೆ, ಇಂಥ ಒಂದು ಸಿನಿಮಾವನ್ನ ಕನ್ನಡಿಗರಿಗೆ, ಸಿನಿಮಾ ರಸಿಕರಿಗೆ ಕೊಟ್ಟಿದ್ದಕ್ಕೆ ಸರ್. ಇಂಥ ಅದ್ಭುತವಾದ ಸಿನಿಮಾಗಳನ್ನ, ಯಶಸ್ವಿ ಸಿನಿಮಾಗಳ ಸರದಾರ Rockline Venkatesh ಸರ್ ಅವರು ಇಂದು Katera ಚಿತ್ರದ ಈ ಯಶಸ್ವಿ ಪ್ರದರ್ಶನಕ್ಕೆ 50 ದಿನಗಳನ್ನ ಪೂರೈಸಿರುವಂತಹ ಈ ಸೂಪರ್ ಹಿಟ್ ಸಿನಿಮಾದ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಿದ್ದಾರೆ. Oh my God. ಆಹಾ ಸರ್, ಇದು ನೆನಪಿನ ಕಾಣಿಕೆ ಆಗಿರ್ಬೋದು, ಬಟ್ ಈಗ ಒಂದು ಫ್ರೇಮ್ ನೋಡಿದ್ವಲ್ಲ, ಅದು ನಮ್ಮ ನೆನಪಲ್ಲಿ ಯಾವಾಗ್ಲೂ ಇರುವಂಥದ್ದು. ದಯವಿಟ್ಟು Katera ನಮ್ಮೆಲ್ರಿಗೂ ಇಷ್ಟು ಖುಷಿಯಾಗಿದೆ, ನಿಮಗೆ ಜರ್ನಿ ಹೇಗಿತ್ತು ಅಂತ ತಿಳಿಸ್ಬೇಕು ಸರ್. ವೇದಿಕೆಯಲ್ಲಿ ಈಗ ಬಹಳ ವಿಶೇಷವಾಗಿ ಇವರಿಗೆ ನೆನಪಿನ ಕಾಣಿಕೆ ಕೊಡೋದು ಅಂತ ಹೇಳಿದ್ರೆ ಇವರೇ ಮಾಡಿರುವಂತಹ ಚಿತ್ರ, ಜನರಿಗೆ ಕೊಟ್ಟಿರುವಂತಹ ಚಿತ್ರ. ಸೊ ಫಸ್ಟ್ ಅವ್ರಿಗೊಂದು thank you ಚಪ್ಪಾಳೆ ಬರಬೇಕು Rockline Venkatesh ಸರ್ಗೆ, ಇಂಥ ಒಂದು ಸಿನಿಮಾವನ್ನ ಕನ್ನಡಿಗರಿಗೆ, ಸಿನಿಮಾ ರಸಿಕರಿಗೆ ಕೊಟ್ಟಿದ್ದಕ್ಕೆ ಸರ್. ಇಂಥ ಅದ್ಭುತವಾದ ಸಿನಿಮಾಗಳನ್ನ, ಯಶಸ್ವಿ ಸಿನಿಮಾಗಳ ಸರದಾರ Rockline Venkatesh ಸರ್ ಅವರು ಇಂದು Katera ಚಿತ್ರದ ಈ ಯಶಸ್ವಿ ಪ್ರದರ್ಶನಕ್ಕೆ 50 ದಿನಗಳನ್ನ ಪೂರೈಸಿರುವಂತಹ ಈ ಸೂಪರ್ ಹಿಟ್ ಸಿನಿಮಾದ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಿದ್ದಾರೆ. Oh my God. ಆಹಾ ಸರ್, ಇದು ನೆನಪಿನ ಕಾಣಿಕೆ ಆಗಿರ್ಬೋದು, ಬಟ್ ಈಗ ಒಂದು ಫ್ರೇಮ್ ನೋಡಿದ್ವಲ್ಲ, ಅದು ನಮ್ಮ ನೆನಪಲ್ಲಿ ಯಾವಾಗ್ಲೂ ಇರುವಂಥದ್ದು. ದಯವಿಟ್ಟು Katera ನಮ್ಮೆಲ್ರಿಗೂ ಇಷ್ಟು ಖುಷಿಯಾಗಿದೆ, ನಿಮಗೆ ಜರ್ನಿ ಹೇಗಿತ್ತು ಅಂತ ತಿಳಿಸ್ಬೇಕು ಸರ್. ವೇದಿಕೆಯಲ್ಲಿ ಈಗ ಬಹಳ ವಿಶೇಷವಾಗಿ ಇವರಿಗೆ ನೆನಪಿನ ಕಾಣಿಕೆ ಕೊಡೋದು ಅಂತ ಹೇಳಿದ್ರೆ ಇವರೇ ಮಾಡಿರುವಂತಹ ಚಿತ್ರ, ಜನರಿಗೆ ಕೊಟ್ಟಿರುವಂತಹ ಚಿತ್ರ. ಸೊ ಫಸ್ಟ್ ಅವ್ರಿಗೊಂದು thank you ಚಪ್ಪಾಳೆ ಬರಬೇಕು Rockline Venkatesh ಸರ್ಗೆ, ಇಂಥ ಒಂದು ಸಿನಿಮಾವನ್ನ ಕನ್ನಡಿಗರಿಗೆ, ಸಿನಿಮಾ ರಸಿಕರಿಗೆ ಕೊಟ್ಟಿದ್ದಕ್ಕೆ ಸರ್. ಇಂಥ ಅದ್ಭುತವಾದ ಸಿನಿಮಾಗಳನ್ನ, ಯಶಸ್ವಿ ಸಿನಿಮಾಗಳ ಸರದಾರ Rockline Venkatesh ಸರ್ ಅವರು ಇಂದು Katera ಚಿತ್ರದ ಈ ಯಶಸ್ವಿ ಪ್ರದರ್ಶನಕ್ಕೆ 50 ದಿನಗಳನ್ನ ಪೂರೈಸಿರುವಂತಹ ಈ ಸೂಪರ್ ಹಿಟ್ ಸಿನಿಮಾದ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಿದ್ದಾರೆ. Oh my God. ಆಹಾ ಸರ್, ಇದು ನೆನಪಿನ ಕಾಣಿಕೆ ಆಗಿರ್ಬೋದು, ಬಟ್ ಈಗ ಒಂದು ಫ್ರೇಮ್ ನೋಡಿದ್ವಲ್ಲ, ಅದು ನಮ್ಮ ನೆನಪಲ್ಲಿ ಯಾವಾಗ್ಲೂ ಇರುವಂಥದ್ದು. ದಯವಿಟ್ಟು Katera ನಮ್ಮೆಲ್ರಿಗೂ ಇಷ್ಟು ಖುಷಿಯಾಗಿದೆ, ನಿಮಗೆ ಜರ್ನಿ ಹೇಗಿತ್ತು ಅಂತ ತಿಳಿಸ್ಬೇಕು ಸರ್.